ಎಲ್ರಿಗೂ ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ನಾನು ಮುಂಬೈಯಿಂದ ಎರಡು ಮೂರು ಗಂಟೆ ದೂರ ಅಲಿಬಾಗ್ ಅಂತ ಇದೆ ಬೀಚ್ ಸೈಡ್, ಅಲ್ಲಿಗೆ ಹೋಗಿದ್ದೆ ನನ್ನ ಮಗಳ ಜೊತೆ ಮತ್ತು ಅವರ ಫ್ರೆಂಡ್ಸ್ ಜೊತೆ. ಅಲ್ಲಿಂದ ಬರುವಾಗ ಅಲ್ಲಿ ಮಾವಿನಕಾಯಿ ಮತ್ತು ಈ ಹಲಸಿನ ಹಣ್ಣು ಮಾರೋರು ತುಂಬ ಇದ್ದರು. ಅಲ್ಲಿಂದ ನಾನೊಂದು ದೊಡ್ಡ ಹಲಸಿನ ಹಣ್ಣು ತಂದೆ. ನಾನು ತುಂಬ ಇಷ್ಟ ಹಲಸಿನ ಹಣ್ಣು ಮಾವಿನಕಾಯಿ ಎಲ್ಲ. ನಮ್ಮ ನನ್ನ ಮನೆಗೆ ನನ್ನ ನಾದಿನಿ ಅಂದರೆ ನನ್ನ ಗಂಡನ ಅಕ್ಕ ಎಲ್ಲ ಬರೋರಿದ್ದರು, ಅವ್ರ ಫ್ಯಾಮಿಲಿ. ಹಾಗಾಗಿ ದೊಡ್ಡದೇ ತೊಗೊಂಬಂದೆ. ಇದರಿಂದ ನಾವು ಮಂಗಳೂರಲ್ಲಿ ತಿಂಡಿ ಮಾಡ್ತೀವಿ, ಅದು ನನ್ನ ಗಂಡನಿಗೂ ತುಂಬ ಇಷ್ಟ. ಅದನ್ನು ನಾನಿವತ್ತು ಮಾಡ್ತೀನಿ. ಇದನ್ನು ಚೆನ್ನಾಗಿ ಅದರ ಅಂಟು ಎಲ್ಲ ತೆಗೆದು ಅದರ ಸೊಳೆ ಬಿಡಿಸ್ಕೋಬೇಕು. ಇದು ಸ್ವಲ್ಪ ಕಷ್ಟ, ಆದರೆ ನನ್ನ ಗಂಡನೂ ನನಗೆ ಹೆಲ್ಪ್ ಮಾಡಿದ್ರು, ಹಾಗಾಗಿ ಈಸಿಯಲ್ಲಿ ಆಯಿತು. ಇಲ್ಲಿ ನಾನು ಒಂದು ಅರ್ಧ ತೆಂಗಿನಕಾಯಿನ ಸಣ್ಣ ಸಣ್ಣ ಪೀಸಾಗಿ ಕತ್ತರಿಸ್ಕೊಂಡಿದ್ದೇನೆ, ಅದನ್ನು ಕತ್ತರಿಸಿಟ್ಕೊಂಡಿದ್ದೇನೆ. ಮೂರು ಕಪ್ಪು ಅಕ್ಕಿ ತೊಗೊಂಡಿದ್ದೇನೆ, ಅದನ್ನು ನಾಲ್ಕೈದು ಗಂಟೆ ನೆನೆ ಹಾಕಿದ್ದೇನೆ. ಮತ್ತು ಸ್ವಲ್ಪ ಕಾಯಿ ತುರಿದಿಟ್ಕೊಂಡಿದ್ದೇನೆ. ಮತ್ತು ಹಲಸಿನ ಹಣ್ಣು ನೀವು ಎಷ್ಟು ಬೇಕಾದರೂ ಹಾಕ್ಕೋಬೋದು. ಮತ್ತು ಬೆಲ್ಲ ರುಚಿಗೆ ತಕ್ಕಷ್ಟು, ಅಂದರೆ ಹಲಸಿನ ಹಣ್ಣು ಎಷ್ಟು ಸಿಹಿ ಇದೆ ಅಂತ ನೋಡಿಕೊಂಡು ನಾವು ಬೆಲ್ಲ ಹಾಕ್ಕೋಬೇಕಾಗುತ್ತೆ. ಈಗ ನಾನು ಸುರುವಿ ಫಸ್ಟ್ ಹಲಸಿನ ಹಣ್ಣು ಮತ್ತು ಬೆಲ್ಲ ಮತ್ತು ತುರಿದಿಟ್ಕೊಂಡಿರೋಂಥ ತೆಂಗಿನಕಾಯಿನ ಹಾಕ್ಕೊಂಡು ರುಬ್ಕೋತೀನಿ. ಇದಕ್ಕೆ ಯಾವುದೇ ನೀರು ಸೇರಿಸೋದಕ್ಕಿಲ್ಲ, ನೀರು ಸೇರಿಸೋದೇ ಹಾಗೇ ಇದನ್ನು ರುಬ್ಕೋಬೇಕು. ಇದು ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಪರಿಮಳ ಬರುತ್ತೆ ಇದು. ಊರೆಲ್ಲ ನಾನಿಲ್ಲಿ ಬಾಳೆ ಎಲೆಯಲ್ಲಿ ಮಡಿಸಿಟ್ಟ ಇಟ್ಕೋತೀನಿ. ಊರಲ್ಲಾದರೆ ತೇಗದ ಮರದ ಎಲೆಯಲ್ಲಿ ಮಡಿಸಿ ಇಡ್ತಾರೆ. ಅದರ ಪರಿಮಳ ಮತ್ತು ರುಚಿ ಸ್ವಲ್ಪ ಬೇರೆಯೇ, ಅದು ಸ್ವಲ್ಪ ಕೆಂಪು ಬಣ್ಣಕ್ಕೆ ಬರುತ್ತೆ ತಿಂಡಿ ರೆಡಿ ಆದಮೇಲೆ. ನೋಡಿ, ಇಲ್ಲಿ ಸಣ್ಣಗೆ ರುಬ್ಕೊಂಡಿದ್ದೇನೆ ಹಲಸಿನ ಹಣ್ಣು ಇದೆಲ್ಲ. ಮತ್ತು ಅಕ್ಕಿ ಹಾಕ್ತಾಯಿದ್ದೇನೆ. ಈಗ ಕೂಡ ನೀರು ಹಾಕಲಿಕ್ಕಿಲ್ಲ, ನಾವು ಹಾಗೇ ರುಬ್ಕೋಬೇಕು, ನೀರು ಹಾಕದೆ. ಸ್ವಲ್ಪ ಒಂದೊಮ್ಮೆ ಸ್ಮೂತಾಗಿ ಬೇಡ, ಸ್ವಲ್ಪ ತರ್ತರಿ ಆಗಿದ್ರೂ ಪರವಾಗಿಲ್ಲ, ಹೇಗಾದರೂ ಗ್ರೈಂಡ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ನೋಡಿ, ಇಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೇನೆ. ಉಪ್ಪು ಹಾಕಿ ಕೂಡ ಚೆನ್ನಾಗಿ ಮಗ್ಚ್ಕೊಳ್ಳಿ. ಮತ್ತು ನಾವಿದನ್ನು ತೆಂಗಿನಕಾಯಿ ಪೀಸ್ ಮಾಡಿಟ್ಟಿದ್ದೇವಲ್ಲ, ಅದನ್ನು ಹಾಕಿ ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ತೆಂಗಿನಕಾಯಿ ಪೀಸ್ ಸ್ವಲ್ಪ ಜಾಸ್ತಿ ಇರಲಿ, ಅದು ಬಾಯಿಗೆ ತಿನ್ನುವಾಗ ಸಿಕ್ಕಿದ್ರೆ ಚೆಂದ ಆಗುತ್ತೆ, ತಿನ್ನೋದಕ್ಕೆ ಟೇಸ್ಟಿ ಇರುತ್ತೆ. ನೋಡಿ, ಇಲ್ಲಿ ಸ್ವಲ್ಪ ಏಲಕ್ಕಿ ಹುಡಿ ಮಾಡಿ ಇಟ್ಕೊಂಡಿದ್ದೆ, ಅದರಿಂದ ಒಂದು ಚಿಟಿಕೆಯಷ್ಟು ಮಾತ್ರ ಹಾಕ್ತಾಯಿದ್ದೀನಿ. ಯಾಕೆಂದರೆ ಹಲಸಿನ ಹಣ್ಣಿಗೆ ಅದರದ್ದೇ ಆದ ಫ್ಲೇವರ್ ಇದೆ, ಅದೇ ಒಂದು ಫ್ಲೇವರ್ ಕೊಡುತ್ತೆ. ಇದನ್ನು ನಾನು ಸ್ವಲ್ಪ ಮೇಲಿಗೆ ಹಾಕ್ಕೊಂಡಿದ್ದೇನೆ. ಇಲ್ಲಿ ನಾನು ಎರಡು ಸ್ಟೀಮರ್ ಇಟ್ಟಿದ್ದೇನೆ ನೋಡಿ, ಒಂದು ದೊಡ್ಡದು ಮತ್ತು ಇನ್ನೊಂದು ಸಣ್ಣದು. ನೀರು ಸ್ವಲ್ಪ ಜಾಸ್ತಿ ಇಟ್ಕೋಬೇಕು.
ಇದು ಬೇಯೋದಕ್ಕೆ ಒಂದು ಫೋರ್ಟಿ ಫೈವ್ ಮಿನಿಟ್ಸ್ ಬೇಕು.
ನೋಡಿ, ಇಲ್ಲಿ ಇದು ನೂರು ರೂಪಾಯಿಯ ಬಾಳೆ ಎಲೆ, ಬಾಂಬೆಯಲ್ಲಿ ಒಂದು ದೊಡ್ಡ ಎಲೆಗೆ ನೂರು ರೂಪಾಯಿ, ಇಪ್ಪತ್ತು ರೂಪಾಯಿ. ಹಾಗೆ ನನ್ನ ಗಂಡ ಐದು ತಂದಿದ್ದರು. ಇಲ್ಲಿ ನನ್ನ ಅತ್ತಿಗೆ ಅಂದರೆ ಗಂಡನ ಅಕ್ಕ ಮಾಡಿ ಇಡ್ತಾ ಇದ್ದಾರೆ, ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಇದನ್ನು ಹೀಗೆ ಬಾಳೆ ಎಲೆನ ಸ್ವಲ್ಪ ಬಾಡಿಸ್ಕೊಂಡಾದಮೇಲೆ ಹೀಗೆ ಮಾಡಿ ಇಟ್ಕೋಬೇಕು. ನನ್ನ ಗಂಡನ ಫ್ರೆಂಡ್ಸಿಗೆಲ್ಲ ಇದು ತುಂಬ ಇಷ್ಟ, ಬಾಂಬೆಯವರಿಗೆ. ನಾನು ಮರು ದಿವಸ ಅವರಿಗೆ ಕೂಡ ಮಾಡಿಕೊಟ್ಟೆ. ಅವತ್ತು ನನ್ನ ಹತ್ರ ಬಾಳೆ ಎಲೆ ಇರಲಿಲ್ಲ, ಬೇರೆ ರೀತಿಯಲ್ಲಿ ಮಾಡಿಕೊಟ್ಟೆ. ನೋಡಿ ಹೀಗೆ ನಮ್ಮದು ಐದು ತಿಂಡಿ ಆಗಿತ್ತು. ಇದರಲ್ಲಿ ಐದು ಬಾಳೆ ಎಲೆ ಮಡ್ಚಿಟ್ಟಿದ್ದೆವು. ರಾತ್ರಿ ಮಾತಾಡ್ತಾ ಎರಡು ಗಂಟೆ ತನಕ ಕೂತಿದ್ದೆವು ನಾವೆಲ್ಲ, ಮಕ್ಕಳು ಕೂಡ ಇದ್ದರು. ಮತ್ತು ಹನ್ನೆರಡು ಗಂಟೆ ಆಗುವಾಗ ಎರಡು ತಿಂಡಿ ತೆಗೆದು ತಿಂದೆವು. ಅದು ಆ ಟೈಮ್ ತಿನ್ನೋದು ಟೇಸ್ಟೇ ಬೇರೆ ಇರುತ್ತೆ, ಚೆನ್ನಾಗಿರುತ್ತೆ. ಇದು ಸ್ಟೀಮ್ ಆಗೋದಕ್ಕೆ ಮಾತ್ರ ಮೀಡಿಯಮಲ್ಲಿ ನಾವೊಂದು ಮುಕ್ಕಾಲು ಗಂಟೆ ಆದರೂ ಬೇಕು. ಮತ್ತು ಮೇಲೆ ಮೇಲೆ ಇಡಬಾರ್ದು. ನೋಡಿ ಇಲ್ಲಿ ನಾನು ಮೇಲೆ ಮೇಲೆ ಇಡ್ತಾ ಇಲ್ಲ, ಇದರಲ್ಲಿ ಎರಡೇ ಇಡ್ತೇನೆ ಒಂದು ಸ್ಟೀಮರಲ್ಲಿ, ಮತ್ತೊಂದರಲ್ಲಿ ಮೂರು ಇಡ್ತಾ ಇದ್ದೇನೆ. ಮೇಲೆ ಮೇಲೆ ಇಟ್ಟರೆ ಎಲ್ಲಿ ನಾವು ಬಾಳೆ ಎಲೆ ತಾಗಿದ್ದೋ ಅಲ್ಲಿ ಅದು ಬೇಯೋದಿಲ್ಲ, ಸ್ವಲ್ಪ ಹಸಿ ಹಸಿ ಇರುತ್ತೆ. ಹಾಗಾಗಿ ಆರಾಮವಾಗಿ ಬೇಯಿಸ್ಕೊಳ್ಳಿ. ನಾನು ಇನ್ನೊಂದು ವಿಧಾನದಲ್ಲಿ ಮರುದಿವಸ ನನ್ನ ಗಂಡನ ಫ್ರೆಂಡ್ಸಿಗೆ ನಾನು ಹೇಗೆ ಮಾಡಿಕೊಟ್ಟೆ ಅಂತ ಕೂಡ ತೋರಿಸ್ತೇನೆ, ಬಾಳೆ ಎಲೆ ಇಲ್ಲದಿದ್ದರೆ ಹೇಗೆ ಮಾಡ್ಬೋದು ಅಂತ. ಇದನ್ನು ನೀವು ಬಟ್ಲಲ್ಲಿ ಕೂಡ ಹೀಗೆ ಎಣ್ಣೆ ಸವರಿ ಹಾಕಿ ಇಟ್ಕೋಬೋದು. ಇದು ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳಿದ್ರೆ, ನೀವು ಇದನ್ನು ಜೇನುತುಪ್ಪದ ಜೊತೆ ಸ್ವಲ್ಪ ಬಿಸಿ ಬಿಸಿ ಆಗಿರುವಾಗ ಸ್ವಲ್ಪ ನಮ್ಮ ತುಪ್ಪ ಹಾಕಿ ಜೇನುತುಪ್ಪ ಜೊತೆ ತಿಂದರೆ ಸಖತ್ತು ಟೇಸ್ಟಿಯಾಗಿರುತ್ತೆ. ನನ್ನ ಗಂಡ ಇಲ್ಲಿ ಕಟ್ ಮಾಡ್ತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ತಿನ್ನೋದಕ್ಕೂ ತುಂಬ ರುಚಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ನಾವು ತಿಂದು ಎಂಜಾಯ್ ಮಾಡಿದೆವು. ನೋಡಿ ನಾನು ನೆಕ್ಸ್ಟ್ ಡೇ ಹೇಗೆ ಮಾಡಿಕೊಟ್ಟೆ ಅಂತ. ಬಾಳೆಲೆ ಇರಲಿಲ್ಲ, ಎರಡು ತುಂಡು ಇತ್ತಷ್ಟೇ. ಅದನ್ನು ನಾನು ಕಟ್ ಮಾಡಿ ಇಟ್ಟು ಸ್ಟೀಮರ್ನ ಮೇಲೆ ಇಟ್ಟೆ. ಅದಕ್ಕೆ ನಾನು ಜೋ ಬ್ಯಾಟರ್ ರೆಡಿ ಮಾಡಿಟ್ಟಿದ್ನ ಅದನ್ನು ಹೀಗೆ ಪೋರ್ ಮಾಡಿಕೊಂಡೆ, ಅಂದರೆ ಹಾಕ್ಕೊಂಡೆ. ಇದು ದಪ್ಪ ನಾವು ಕೇಕ್ ಮಾಡಿದಾಗೆ ದಪ್ಪಕ್ಕೆ ಮಾಡ್ಕೋಬೇಕು. ಇದನ್ನು ಒಂದು
ಫೋರ್ಟಿ ಫೈವ್ ಮಿನಿಟ್ಸ್ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಬೇಕು.
ಚೆನ್ನಾಗಿ ಕೇಕ್ ಕಟ್ ಮಾಡಿದಾಗ ಕಟ್ ಮಾಡೋದಕ್ಕಾಗುತ್ತೆ. ಬಾಳೆ ಎಲೆ ಇಲ್ಲ ಅಂದರೆ ನೀವು ಸಣ್ಣ ಸಣ್ಣ ವಾಟಿಲಿ ಹಾಕಿ ಇಟ್ಕೊಬೋದು, ಪಿಂಗಾಣಿಯಲ್ಲಿ, ಅಥವಾ ನೀವು ಒಂದು ಸಣ್ಣ ಬಟ್ಲಲ್ಲಿ ಕೂಡ ಹೀಗೆ ಮಾಡಿಟ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ನನ್ನ ಗಂಡನ ಫ್ರೆಂಡ್ಸು ಕೂಡ ತುಂಬ ಇಷ್ಟಪಟ್ಟು ತಿಂದ್ರಂತೆ, ಎಲ್ಲರಿಗೂ ತುಂಬ ಇಷ್ಟ ಆಯ್ತಂತೆ. ನಾನು ಉಪ್ಪಿನಕಾಯಿ ಕೂಡ ಮಾಡಿದ್ದೆ, ಅದನ್ನು ಕೂಡ ಕೊಟ್ಟಿದ್ದೆ. ನಾವು ನೋಡಿ ರಾತ್ರಿ ಹನ್ನೆರಡು ಗಂಟೆಗೆ ತಿಂದಿದ್ದಿದ್ದೆಲ್ಲ. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye, see you.